ಓ, ಎಲ್ಲರೂ ತುಂಬ್ತಾ ಕೂತವ್ರಲ್ಲವ. ಅವ ನಮ್ಗೆ ಸೀಟ್ ನಿಜವಾಗ್ಲೂ ಸಿಕ್ಕದವ. ನೀನು ಆಗ್ಲೇ ಹೋಗದ ಬಾ ಅಂದ್ರೆ ನೀನು ಬರ್ನಿಲ್ಲ ನೀನು. ಖಾಲಿ ಬಸ್ ಸೀಟ್ ಸಿಗ್ತವೆ ಸೀಟ್ ಸಿಗ್ತವೆ ಅನ್ಕೊಂಡು ಕೂತ್ಕೊಂಡಲ್ಲವ ನೀನು. ಅಯ್ಯಪ್ಪ, ಓಸಿ ಜನ ಇದ್ದಾರ. ತಲೆ ಕೆಡ್ಸ್ಕೊಬೇಡಿ ಇರು. ಕಿಟ್ಕಿಗಣೆ ಬ್ಯಾಗ್ ಹಾಕಿನಿ ಕಣ್ ಮಗ, ಬ್ಯಾಗ್ ಹಾಕಿನ ಸುಮ್ಕಿರು ಆಯ್ತಾ? ಈಗ ಬ್ಯಾಗ್ ಹಾಕಿನಿ, ಇವಾಗ ಕೂತ್ಕೊಳ್ಳೋದ ತಳ ಕತ್ತದ ಸುಮ್ಕಿರು. ಇವರೆಲ್ಲ ಖಾಲಿಯಾಗಿ ಬ್ಯಾಗ್ ಮಡಗಿನಲ್ಲ, ಇಬ್ರು ಕೂತ್ಕೊಳ್ಳೋದ. ಏ ನಿಮ್ಮ ಅವ್ವ ಏನು ಪೆದ್ದೆ ಅನ್ಕೊಂಬಿಟ್ಟಿದ್ಯೇನೋ. ನನ್ನ ಮಗಳನ್ನ ನಿಲ್ಸ್ಕೊಂಡು ಹೋಗ್ಬಿಡ್ತೀನಿ ನಾನಾದ್ರೂ ಅಸೆ ನಿಲ್ಸ್ಕೊಂಡು ಹೋಗ್ಬಿಡಕ್ಕೆ. ಇನ್ನಷ್ಟು ಜನ ಬರ್ಲಾಕು. ನಾನು ಸೀಟ್ಗೆ ಬ್ಯಾಗ್ ಹಾಕಿನಿ, ಯಾವಳು ಬಂದಳು ಕೂತ್ಕೊಳಕ್ಕಾಗದ ನನ್ನ ಸೀಟ್ ಮೇಲೆ? ಅದೇ ಕೂತ್ಕೊಬಿಟ್ರೆ ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ. ಇಳಿಸ್ಬಿಡ್ತೀನಿ ಎಲ್ಲಾರು ಬಸ್ ಜನಗಳುವೆ. ಹಾಂ, ಸುಮ್ಮನೆ ನಿಂತ್ಕೋ. ನಾನು ನೋಡಿದ್ರೆ ಎದುರುಕಾಯ್ತದೆ ಕಣವ, ನಿಜವಾಗ್ಲೂ ಸೀಟ್ ಸಿಕ್ಕಕ್ಲಕತೆ. ಬಿಡು, ಇನ್ನೊಂದು ಬಸ್ಗೆ ಹೋಗಾಯ್ತದೆ. ಅದ್ಯಾಕೆ ಮಗ ಹಂಗದಿ? ಈಗ ಬ್ಯಾಗ್ನ ಎತ್ಕೊಳಕತ್ತದ, ಬ್ಯಾಗ್ ಹಾಕಿರದ ಇನ್ನು ಎತ್ಕೊಳಕಾಯ್ತಿಲ್ಲ. ಹೋಗಿ ಸೀಟ್ ಇಟ್ಕೊಂಡು ಸುಮ್ಮನಿರು. ನಿಂಗೆ ಗೊತ್ತಿಲ್ಲ ಇರವ, ನಿನ್ಗೆ ಗೊತ್ತಿಲ್ಲ ಕತೆ, ಸುಮ್ಕಿರು ಸುಮ್ಮನಿರು. ಎಲ್ಲ ಖಾಲಿ ಆಗ್ಲಿ ಜನ. ಯಾರ್ದು ಬ್ಯಾಗು ಗೊತ್ತಿಲ್ಲ, ನಮ್ಗೆ ಗೊತ್ತಿಲ್ಲ ಅದ್ಯಾರ್ದು. ನಮ್ದಲ್ಲ ಹಾಕಿ ಹಂಗಂದ್ರೆ ಇಲ್ಲಿ ಅದೇ ನಮ್ದಲ್ಲ, ನಿಮ್ದ ಬ್ಯಾಗು ನಮ್ದಲ್ಲ ಹಾಕಿ ನಿಮ್ದಲ್ವಾ? ಅಯ್ಯೋ ಪಾಪ, ಯಾರ ಬ್ಯಾಗ್ನೇ ಬಿಟ್ಟುಂಟಾಗವ್ರಲ್ಲ. ಛೇ, ಅಯ್ಯೋ ಪಾಪ, ಎಲ್ಲಿ ಪರದಾಡ್ತಾ ಇದಾರೋ ಏನು. ಬರ್ತದ್ರಲ್ಲ ಬಸ್ಗೆ ಅವ್ರಿಗೆ ಬ್ಯಾಗ್ನ ಮೇಲೆ ಏನಿಲ್ಲ, ಬ್ಯಾಗ್ನ ಮೇಲೆ ಏನ್ ಜನವಪ್ಪ. ಥೂ, ಏನು ಪ್ರೀ ಪ್ರೀ ಅನ್ಬಿಟ್ಟು ಕಾಲಾಕಕ್ ಜಾಗಿಲ್ಲ, ಕಾಲಾಕಕ್ ಜಾಗಿಲ್ಲ. ಏನ್ ಹೆಂಗಸ್ರುಗಳು ಒಂದ್ ಸ್ವಲ್ಪನೂ ತಾಳ್ಮೆ ಇಲ್ಲ. ಏನ್ ಆತ್ರ ಗಂಡಸ್ರುಗಳನ್ನ ಏನ್ ನುಗ್ಗಿ ನುಗ್ಗಿ ಹತ್ತಾರೆ ಕಣಪ್ಪ, ಗಂಡಸುಗಳನ್ನ ತಳ್ಳಾಕ್ಬಿಡ್ತಾರೆ. ಗಂಡಸುಗಳಿಗೆ ಸೀಟ್ ಇರ್ಲಿ ನಿಂತ್ಕೊಳಕ್ ಜಾಗ ಕೊಟ್ರೆ ನಮ್ಮ ಪುಣ್ಯ ಹಂಗಾಗ್ಬಿಟ್ಟದೆ. ಅದೇನ್ ಮಾತಾಡ್ತಾ ಇದೀಯ? ಕೂತಿದಿ ತಾನೆ, ನಿಂಗೆ ಸೀಟ್ ಸಿಕ್ಕದೆ ತಾನೆ, ಬಾಯಿ ಮುಚ್ಕೊಂಡು ಕೂತ್ಕೋ. ಅದೇ ಹಂಗೆ ಮಾತಾಡಿ. ಇನ್ನೇನ್ ಮಾಡೋರು ಹೆಂಗಸ್ರುಗಳು ಹತ್ತಾನೆಯ? ಚೆನ್ನಾಗಿ ಮಾತಾಡ್ತಿದ್ದೆ ಕಣ. ಏನ ಪುಣ್ಯಾತ್ಮ ಹೆಂಗ ಫ್ರೀ ಬಸ್ಸಲ್ಲಿ ಹತ್ಕೊಳ್ಳಿ ಹೆಂಗಸ್ರುಗಳು ಅಂತ ಮಾಡವ್ನೆ. ಏನ್ ಗಂಡಸುಗಳೆಲ್ಲ ಹೊಟ್ಟೆ ಕಿಚ್ಕೊಟ್ಟಿರಿ? ಏನ್ ಹೊಟ್ಟೆ ಕಿಚ್ಕೊಟ್ಟಿರಿ? ಏನ್ ನಿಮ್ಮ ಕುಂದು ಹತ್ತಬೇಡಿ ಅಂದಾರೋ, ನಿಮ್ಮ ಸೀಟನ್ನ ಕೂತ್ಕೊಳ್ಳಿ ಅಂತ ಅಂದಾರೋ? ಅದೇನು ಬರೀ ಹೆಂಗಸ್ರು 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 ಅಂತ ಹಿಂಗೆ ಹೆಂಗಸ್ರುಗಳಂಗ್ ದೂಸಿಸಿರಿ. ಸರಿಯಾ? ಸರಿ ಬಿಡಕ, ಅದಕ್ಕೆ ಗಲಾಟೆ ಮಾಡಿಯೇ. ನಾವು ನೋಡ್ತಾನೆ ಇವಿ ಉಂಕನಕ್ಕ, ಬರೀ ಹೆಂಗಸ್ರುಗಳು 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 ಹೆಂಗಸ್ರುಗಳು. ಅಲ್ಲ ಅದೇಕೆ, ಅಲ್ಲ ಅದೇಕೆ ಏನೇನು ಇವ್ರ ಮನೆಗಿನಿಂದ ಬಸ್ ಕಿಸ್ತಾರ ಕೊಟ್ಟಾರ? ಇಲ್ಲಿ ತಗ ಬೈಲಿ, ನಾನು ಹಾಕಿದ್ಕ ಸೀಟ ಏನ್ ಬಂದು ಮಜಾ ಕೂತ್ಬಿಟ್ಟಿದ್ಯಲ್ಲ? ಎಲ್ಲ ಹಾಕಿತಕ್ಕ ಹಾಕಿತಿಲ್ಲ ಹಾಕು, ಏನ್ ಹಾಕಿತಿಲ್ಲ? ನಾನೇ ಜನ ಜಾಸ್ತಿ ಅವ್ರು ಏನ್ಬಿಟ್ಟು ಈ ಬ್ಯಾಗ ಮಡಗ್ಬಿಟ್ಟು ನಾನು ಬಸ್ ಹತ್ತಾಗ ಈಗ ಬಂದಿರೋದು. ನೀನ್ ಬಸ್ ಸೀಟ್ ಇಟ್ಕೊಂಡು ಕೂತ್ಬಿಟ್ಟಿದ್ಯಲ್ಲ ಮಾರಾಣಿ ಹಂಗೆ. ಇಳಿಕೆ ಇಳಿಕೆ ಅಕ್ಕ, ನೀನು ಇಳಿ. ಚೆನ್ನಾಗಿ ಮಾತಾಡ್ತಿದ್ದಿ ಕಣಮ್ಮ, ನೀನುವೇ ಚೆನ್ನಾಗಿ ಮಾತಾಡ್ತಿದ್ದಿ. ಎಂತ ಸೀಟ್ ಹಾಕಿದೆ? ನಾನ್ ಬಂದು ಬ್ಯಾಗ್ ಮಾಡ್ಬಿಟ್ಟು ನಾನು ಬ್ಯಾಗ್ ಇಟ್ಕೊಂಡು ಕೂತಿರೋ ಕತೆ. ಹೋಗು ಮುಂಡ್ಯಾರ, ಸುಳ್ಳು ಮುಂಡ್ಯಾರ, ಸುಳ್ಳು ಮುಂಡ್ಯಾರ. ನಿಮ್ಗೆ ಸುಳ್ಳು ಹೇಳಕ್ಕೆ ಹೆಂಗ್ ಬಂದು ಮನ್ಸು ನಿಮ್ಗೆ? ಮಾನಗೆಟ್ಟು ಮುಂಡ್ಯಾರ. ಯಾರನ್ನ ಮುಂಡೆ ಅಂತ ಇದ್ದೀನಿ ನೀನು? ಯಾರನ್ನ ಮುಂಡೆ ಅಂತಿದ್ದಿ? ಚೆನ್ನಾಗಿ ಮಾತಾಡ್ತಾ ಇದೆಯಲ್ಲ ನೀನು. ಮಾನ ಮರ್ಯಾದಿರ್ಲಿ ಕಣಮ್ಮ ನಿನ್ಗೆ. ಬಾ ಬಿಗಿ ಗಿಡದ ಮಾತಾಡಮ್ಮ. ಏನಮ್ಮ ನೀನ್ ಮಾತಾಡ್ತಾರ ಚಂದ ನೀನು? ಮುಂಡೇರ ಗಿಂಡೇರ ಅಂತಿದ್ದಿ. ನಿನ್ ಮನೆಗೆ ಬಂದಿದ್ದಾನೆ ನಾನು, ನಿನ್ ಮನೆಗೆ. ಏಯ್ ಬಾಯ್ತಗೆ ಸೀಟ್ ಬಿಟ್ಟು ಬಾಯ್ತಗೆ ಅಂತ ನಾನು ಕಷ್ಟಪಟ್ಟು ಕಿಟಿಗಣೆ ನುಗ್ಗಿ ಬ್ಯಾಗ್ ಹಾಕಿದ್ರೆ ಬ್ಯಾಗ ಬಿಸಾಕ್ಬಿಟ್ಟು ಮಜವಾ ಕೂತಿದ್ದೀರಾ. ಇಳಿದ್ರು ಸರಿ ಆಯ್ತು, ನಾನ್ ಬುಡ್ಗಿರ ಮಾಡ್ಲಲ್ಲ ನಾನು. ಬುಡು ಸೀಟ ಬುಡು ಅಂತ ಕೇಳ್ತಿರೋದು. ಆಂಟಿ ಯಾರು ಮಾತಾಡ್ತಿದ್ದೆ ಆಂಟಿ ನೀನು? ಯಾವಾಗ ಮಾತಾಡು ನೀನು?
ನಾನ್ ನೋಡಿದ್ರೆ ಬಾಟ್ಲ್ ಹಾಕಿವ್ನಿ ನಾನು. ಅಷ್ಟದಿಂದ ನಾನು ಹಿಡ್ಕೊಂಡು ಕೂತಿರೋ ಸೀಟು ನಿನ್ ಬೇಗ ನಾನೇ ಕೆಟ್ಟ ಬಿಸಾಕನೆ. ಸುಮ್ಮನೆ ನೀನು ನಂಗೆ ಅಡ್ಬೇಡ. ನಿನ್ ಬಿಸಾಕಿದ್ದ ಕಂಡಿವ್ನಿ ಕತೆ ನಾನು. ಬಿಸಾಕಿದ ಎದ್ದಳಿಗ ನೀನು. ನನ್ನ ಮಗಳು ಕುಣಿಸ್ಬೇಕು ಕತೆ. ನನ್ನ ಸೀಟು ನಾನೇ ಕಂಟಿ ಬಿಡೋ ನೀನು. ಚೆನ್ನಾಗಿ ಹೇಳ್ತೀನಿ ಕಣಂಟಿ ನೀನು. ಬೇಕಾದ್ರೆ ಸುಮ್ಮನೆ ನಿಂತ್ಕೊ ನೀನು. ನಾನು ಬಾಟ್ಲ್ ಹಾಕಿದೆ ಕತೆ, ನೀನು ಯಾವ ಬ್ಯಾಗ್ ಹೋಯ್ತಿದ್ರಿ ಏನು ಇಲ್ಲ ಕತೆ ಅಲ್ಲಿ. ನೀನ್ ಯಾವಳು ಅಂತ ಕೇಳ್ತಾ ಇರೋದು ನನ್ನ ಬ್ಯಾಗ್ ಮುಟ್ಟಕ್ಕೆ. ನೀನ್ ಯಾವಳು ಅಂತ? ಹಾ, ನನ್ನ ಬ್ಯಾಗ್ ಎತ್ತಿ ಕೆಳಗೆ ಬಿಸಾಕ್ಬಿಟ್ಟು ನೀನು ನನ್ನ ಸೀಟಿನ ಕೂತಿದ್ದಿಲ್ಲ, ಮರ್ಯಾದೆ ಇಳಿಸ್ಬಿಡ್ತೀನಿ. ಒಳ್ಳೆ ಮಾತಿಂದ ಹೇಳ್ತಾವ್ನಿ, ಇಳಿದು ಬಂದು ಈ ಕಡೆ ನಿಂತ್ಕೊ, ನನ್ನ ಮಗಳು ಕುಣಿಸ್ಬೇಕತ್ ನಾನು. ನಾನು ಯಾಕಂತ ಇಳಿಬೇಕು? ನಾನು ಇಳಿಯಕ್ಲ ಕಣಂಟಿ. ಏನಮ್ಮ ನೀನ್ ಮಾತಾಡ್ತಾ ಇರೋದು ನೀನು? ಹಾ, ಏನು ನಿಂದ ಸೀಟು? ನಿನ್ ಬ್ಯಾಗ್ ಹಾಕ್ತೀನಿ ಬ್ಯಾಗ್ ಹಾಕ್ತೀನಿ ಅಂತಿದ್ದಲ್ಲ, ನಿನ್ ಹೆಸರು ಬರ್ತಿದ್ದಮ್ಮ ಇದ್ರ ಮೇಲೆ. ಹೋಗಮ್ಮ. ಅಯ್ಯೋ ಅಯ್ಯೋ ಮಾನ್ಗೆಟ್ಟವ್ರೆ, ಥು, ನಿನ್ ಎಕ್ಕು ಬೆಂಕಿ ಹಾಕ. ಮಾನ್ಗೆಟ್ಟವ್ರೆ, ಮಾನ ಮರ್ಯಾದೆ ನೀನು ಕಣಮ್ಮ ಮಾನ್ಗೆಟ್ಟವಳು, ನಾವಲ್ಲ. ನೀನು ಬಂದ್ಬಿಟ್ಟು ಸೀಟು ಮತ್ತೆ ಜಗಳ ನಿಂತಿದ್ದಲ್ಲಮ್ಮ ನೀನು. ಯಾಕಕ್ಕ ನೀನು ಹಂಗ ಮಾತಾಡ್ತಿದ್ದಿ ಪಾಪ ಅವ್ರಿಗೆಲ್ಲರಿಗೂ? ನಾನು ಬರೋಕಿನ ಮುಂಚೆ ಕೂತಿದ್ರೆ ಕನಕ, ನಿನ್ ಬ್ಯಾಗ್ ಐತಿಲ್ಲ ಕನಕ ಅಲ್ಲಿ. ನಿನ್ ಕರ್ದ್ನ ಬುದ್ಧಿ ಹೇಳು ಅಂತ ಇಲ್ಲಿ ಮುಚ್ಕೊಂಡು ಕೂತ್ಕೊಳ ಅಲ್ಲಿ. ಬ್ಯಾಗ ನಾನು ಹಾಕಿರೋದು ಆ ಸೀಟ್ಗೆ, ಎರಡು ಸೀಟ್ಗೆ. ಅದ್ದಳಿ ನಾನು ಬ್ಯಾಗ ತೆಗ್ದು ಬಿಸಾಕ್ಬಿಟ್ಟು ಇವ್ರು ಕೂತವ್ರೆ. ನೀನು ಅವ್ರಿಗೆ ನ್ಯಾಯ ಹೇಳ್ತಿದ್ದಲ್ಲ ನೀನು? ಹಾ, ಅವ್ರಿಗೆ ನ್ಯಾಯ ಹೇಳ್ತಿದ್ದಲ್ಲ ನೀನು? ಏನಣ್ಣ ನ್ಯಾಯ ಹೇಳೋದು ನೀನು? ನೀನ್ ಕರೆದ್ರ ನೀನ ಇಲ್ಲಿ? ನೀನ್ ಕೂತಿದ್ದಿ ತನ್ನ ಸೀಟಲ್ಲಿ, ಬಾಯಿ ಮುಚ್ಕೊಂಡು ಕೂತ್ಕೋ. ಇಲ್ಲ ಬಿಟ್ಟು ಎದ್ದೇಳು ಕೂತ್ಕೊತೀನಿ ನಾವು. ಚೆನ್ನಾಗಿ ಮಾತಾಡ್ತಿದ್ದಿ ಬಿಡು ನೀನುವೇ. ಏನಮ್ಮ ನೀನು ಬಾಯಿ ಹಿಂಗ್ ಬಿಡ್ತಿದೀಯೇ? ಮುಚ್ಕೊಂಡು ಕೂತ್ಕೋ. ಇಲ್ಲೇನ್ ಮಾತಾಡಿ ನೀನ್ ಜಗಳಾಡ್ಬೇಕಲ್ರಮ್ಮ, ಇಳ್ಕೊಳಮ್ಮ, ಇಳ್ಕೊಳ್ಳೋ ಜಗಳ ಹೋಗ್ರಮ್ಮ. ಓ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ ನೀನು. ನಾನು ಹಾಕಿರೋ ಸೀಟ ಬಿಟ್ಬಿಟ್ಟು ಅವ್ರು ಕೂತವ್ರೆ, ಅವ್ರ ಹೇಳ್ಸೋದ್ ಕಂಡೀವ್ನಿ. ನೀನ್ ನನಗೆ ಬಂದು ನ್ಯಾಯ ಮಾಡ್ತಿದ್ದಲ್ಲ ನೀನು. ಸುಮ್ಕಿರೋ ಹತ್ರ ನಿಂತ್ಕೊಳ್ಳೋದ ಬೇಡ ಅಂತ ಬಡ್ಕಡೆ ಕತೆ. ನೀನೇನು ಹೇಳ್ ಮತ್ತೆ ಕೇಳ್ದ ಬೇರೆ ಬಸ್ಗೆ ಹೋಗದ ಇದ್ರ ಹಸು ಅಂತ ಹೇಳಿದ್ರೆ ಎಷ್ಟು ಹೇಳಿದ್ರು ಕೇಳಲಿಲ್ಲ. ಅಲ್ಲ ಕಣ್ ಮಗ, ಹಿಂಗ ಮಾಡೋದು ಈ ಜನಗಳು, ಈ ಜನಗಳು ಹಿಂಗ ಮಾಡೋದು. ಏನ್ ತಟಪಟ ಕಲ್ತಿದಾರ, ಏನ್ ಸುಳ್ಳು ಕಲ್ತಿದಾರ? ಅಲ್ಲ, ಏನು ಸೀಟ ಕಿತ್ಕೊಂಡು ಮನೆಗೆ ಹೊತ್ಕೊ ಹೋಯ್ತಿದ್ರ ಹಿಂಗ್ ಮಾಡ್ತಾವ್ರಲ್ಲ ಇವ್ರು. ಈ ಗುಡ್ಸಟ್ಟಿ ನನ್ ಸೀಟಿನ ಕೂತಿರೋದಲ್ದನೆ ನನ್ನೇ ಏನ್ ಮಾತಾಡಿ ಏನ್ ಮಾಡಿ ಅಂತ ಕೇಳ್ತಾಳಲ್ಲ ಈ ಗುಡ್ಸಟ್ಟಿ. ನೀನ್ ಯಾರೋ ಮಾತಾಡಂಟಿ ನೀನು? ಹಿಂಗೆಲ್ಲ ಮಾತಾಡೋದು ಈಗ ನಮ್ಮ ಮನೆ ಫೋನ್ ಮಾಡ್ತೀನಿ ನೋಡು. ಯಾರ್ ಫೋನ್ ಮಾಡಿ ಯಾರ್ಗ್ ಮಾಡಿ ಅಂತ ಕರ್ಸು. ಅದ್ ಯಾವ ಜನ ಕರ್ಸಿ ನೋಡೇ ಬಿಡ್ತೀನಿ ನಾನುವೇ. ಒಬ್ಳೆ ಎಲ್ಲ ಕತೆ ಜನ ಮಾಡಿರೋದು ನಾನು ಮಾಡಿದ್ದೀನಿ. ನನ್ನ ಮಗನವನೇ ಬರ್ತಾನೆ ಕತೆ. ನನ್ನ ಮಗನ ಕಾರ್ ಓಡಿಸ್ಕೊ ಬರ್ತಾನೆ ಕಾರ. ಏನ್ ತಿಳ್ಕೊಂಡಿದಿ ನೀನು? ಏನ್ ತಿಳ್ಕೊಂಡಿದಿ? ನನ್ನ ಮಗನು ಬರ್ತಾನೆ ಕತೆ. ಯಾರ್ಗ್ ಮಾಡಿ ಮಾಡಿ ಫೋನ. ಏನಕ್ಕ ನೀನು ಪಾಪ ಹೆಣ್ಣು ಜೊತೆಗೆ ಹಂಗೆಲ್ಲ ಬೈತಿದ್ದಲ್ಲ ನೀನು? ಹಾ, ಹಂಗೆಲ್ಲ ಬೈತ ಕೂತಿದ್ದಲ್ಲ ಹೆಣ್ಣು ಜೊತೆಗೆ ನೀನು. ಮಾನ ಮರ್ಯಾದೆ ಬಿಡ್ಬೇಕು ನಿನ್ಗೆ. ಅಲ್ಲ ಕಣಣ್ಣ, ಹಂಗ್ ಮಾತಾಡ್ತಿದ್ದಲ್ಲ ನೀನು. ಹಾ, ನೀನೆಲ್ಲ ಸೀಟ್ ಮೇಲೆ ಮಜ್ಜವಾಗ ಕೂತ್ಬಿಟ್ಟಿದಿ, ನಿನ್ಗೆ ಹಂಗ ಅನಿಸ್ತದೆ ಅಲ್ವಾ? ನಾವ್ ಹಾಕಿರೋ ಸೀಟ್ ಮೇಲೆ ಇವ್ರು ಕೂತ್ಕೊಂಡು ನಮ್ನೆ ಬೈತಾ ಕೂತವ್ರಲ್ಲ, ಸರಿಯಾ ಇದು? ಸರಿಯಾದ ಕೇಳ್ತಾ ಇರೋದು ಕಣಣ್ಣ. ಮುಚ್ಚ ಕೂತ್ಕಡ ನೀನು. ನೀನೇ ಕಣ ಬೈಬಿಟ್ಟಿ ನೀನು? ನೀನ್ ಯಾಕೆ ಬೈಬಿಟ್ಟಿ? ಮಾನ ಮರ್ಯಾದಿಲ್ದಿರೋರು ಕಣ ನೀ ಕೆಲಸ ಮಾಡೋದು. ಮಾನ ಮರ್ಯಾದಿರೋದಂಗ್ ಮಾಡಕ್ಕಿಲ್ಲ. ಸೀಟ್ ಹಿಂಗ ಆಡ್ತಿದ್ದಲ್ಲಮ್ಮ, ನಿಂತ್ಕಮ್ಮ ಬಾಯ್ ಮುಚ್ಕೊಂಡು. ಪಾಪ ಇವ್ ಹೆಣ್ಣು ಅಳ್ತಾ ಕೂತದೆ. ಅಮ್ಮ ಯಾಕಂಗ ಆಡೋಳು, ಅಪ್ಪಾಜಿ ಹೆಂಗ್ ಆಡ್ತಾಳಲ್ಲ. ಅಲ್ಲ ಕಣಂಟಿ, ಅಮ್ಮ ನೋಡಂಟಿ ಹೆಂಗ್ ಕೆಟ್ಟ ಕೆಟ್ಟದಾಗೆಲ್ಲ ಬೈತದೆ ಗುಡ್ಸಟ್ಟಿ ಅಂತವಳು ಇಂತವಳು ಅಂತ. ಆ ಬಿಟ್ಬಿಡ್ತೀನಿ ಕೂತ್ಕವ ನೀನು. ನಾನು ಹಾಕಿರೋ ಸೀಟಲ್ಲಿ ಏನ್ಬಿಟ್ಟು ಬಿಟ್ಬಿಡ್ತಾ ನಾನು. ನಿನ್ನಂತೂ ಬಿಟ್ಕೊಡಕ್ಕಿಲ್ಲ ನಾನು. ನನ್ನ ಮಗನ್ ಫೋನ್ ಮಾಡ್ತೀನಿ, ನಿನ್ನಂತೂ ಬುಟ್ ಕಿತ್ಕೊಡಕ್ಕಿಲ್ಲ ನಾನು. ಹೋಗು ನೀನು ಮಾತಾಡುವಂತೆ ಪಾಪ. ಏನು ನಿನ್ ಮಕ್ಳಾಗಿದ್ರೆ ಹಂಗೆ ಮಾತಾಡಿವಾ, ನಿನ್ ಮಗ್ಳಾಗಿದ್ರೆ ಹಂಗೆ ಮಾತಾಡಿವಾ, ಹಂಗ ಮಾತಾಡ್ತಿದ್ದಲ್ಲ ನೀನು. ಬಿಡು, ಹೇಳೋರಿಲ್ಲ ಕೇಳೋರಿಲ್ಲ ಅಂತ. ನನ್ನ ಮಗಳು ಸುದ್ದಿಗಿದ್ದಿ ಬಂದ್ಬಿಟ್ರು ಮಾತ್ರ ಕಾಲಿರೋ ಕೈ ಬಂದ್ಬಿಡ್ತವೆ. ನನ್ನ ಮಗಳನ್ ಕಲಿಯಕ್ಕೆ 100 ಕೆರೆ ನೀರ್ ಕುಡಿಬೇಕು ನೀವು. ಹಾ, ನನ್ನ ಮಗಳು ಬುದ್ಧಿ ಕಲಿಯಕ್ಕೆ ನೋಡು ಇವ್ಳು ಮಾಡಿರೋದೆ. ಬ್ಯಾಗ್ ಎತ್ ನೋಡಿ ಕೂತಿರೋ ಚಂದವ ಹೆಂಗ್ ಕೂತಿದ್ದಾಳು, ಮಾನ ಮರ್ಯಾದಿಲ್ದಲೆ. ನನ್ನ ಮಗಳು ಹಂಗ್ ಮಾಡಿದಾಳ. ನನ್ನ ಮಗ್ಳು ಸುದ್ದಿಗಿದ್ದಿ ಬಂದ್ಬಿಟ್ಟು ಸರಿಯಾದ ಕೆಲಸ ಮಾಡ್ಬಿಡ್ತೀನಿ ನಾನು ಈಗ್ಲೇ. ಯಾರ ಮಗಳು ಅಮ್ಮ, ಯಾರ ನಂಗೆ ಗಲಾಟೆ ಮಾಡೋರು? ನಿಂತ್ಕೊಳಕಾದ್ರೂ ಸುಮ್ಮನೆ ನಿಂತ್ಕೊಳ್ಳಿ, ಇಲ್ಲ ಮುಂದೆ ಸ್ಟಾಪ್ ಇಳಿರಮ್ಮ. ಏನ್ ಡೈಲಿ ಬರೀ ಇದೇ ಕತೆ ಆಯ್ತು, ಇದೇ ಕತೆ ಆಯ್ತು. ಬನ್ನಿ, ಇಳಿಸಿ ಬನ್ನಿ. ನಮ್ಗಂತ ತಲೆನೋವೇ ಬಂದ್ಬಿಡ್ತು. ನಿನ್ ಮಗ ಅಳ್ಬೇಡ, ಯಾಕತ್ತಿ ಸುಮ್ಮನೆ ಮಗ? ಅಲ್ಲ ಅಂಕಲ್, ನೋಡಿ ಅಮ್ಮ ಹೆಂಗೆಲ್ಲ ಮಾತಾಡ್ತದೆ, ಬಾಯಿಗೆ ಬಂದಂಗೆ ಮಾತಾಡ್ತದೆ ಅಂಕಲ್. ನಾನು ಫಸ್ಟ್ ಫಸ್ಟೇ ನೀರ್ ಬಟ್ಲಾಕಿ ಸೀಟ್ ಇಟ್ಕೊಂಡಿದ್ದೆ, ಅವ ಅಮ್ಮನ ಬ್ಯಾಗ್ನೇ ಮುಟ್ಟಿಲ್ಲ ನಾನು. ಬುಡವ, ಏನಾಯ್ತು? ಬಾ, ಒಂದ್ ಸೀಟ್ ಕೈ ಕಾಕಚ್ಚಾಡ ಸಾಯ್ತಾ ಇಲ್ವ ಇನ್ನು? ನಾವೆಲ್ಲ ನಿಂತೇ ಇಲ್ವಾ? ನಿಂತ್ಕೊಂಡು ಮನೆಗೆ ಹೋಯ್ಕಿಲ್ವಾ? ಸೀಟ್ನ ಕೇಳವ ನಾವೆಲ್ಲವ? ಓ ಬಿಡು, ನೀನ್ ಅಂತೇಳು ಕಾರ್ ಮಾಡ್ಕೊ ಹೋಗುವೆ. ಅದೇನ್ ಮಾಡಕ್ ಬಂದೆ ಫ್ರೀ ಬಸ್ ಅಂದ್ಬಿಟ್ಟು? ಫ್ರೀ ಬಸ್ ನಿಂಗೆ ಎಲ್ಲರಿಗೂ ಫ್ರೀ ಕೊಡೋದಂದ್ರೆ ಸೀಟ್ ಬೇರೆ ಕೊಟ್ಟಾರ. ನಾನು ನಿನ್ನಂತ ನಿಂತ್ಕೊಳಕ್ಕಾಗಲ್ಲ, ಕೂತ್ಕೊಳಕ್ಕಾಗಲ್ಲ. ನಾವು ಕಾರ್ ಮಾಡ್ಕೊಂಡು ಹೋಗ್ಬೇಕನಮ್ಮ. ಅಯ್ಯೋ, ಏನ್ ತಿಳ್ಕೊಂಡಿದಿ ನೀನು? ಅಂದ್ರೆ ಕಾರ್ ಇಲ್ಲ ಅನ್ಕೊಂಡಿದ್ಯಾ? ನನ್ನ ನಳಿಗೆ ಈ ಗಂಟೆಲಿ ಫೋನ್ ಮಾಡಿದ್ರೆ ಕಾರ್ ಬಂದ್ ಬಸ್ ಮುಂದೆ ನಿಂತ್ಕೊತದೆ ಗೊತ್ತಾ? ಏನ್ ತಿಳ್ಕೊಂಡಿದಿ ನೀನು? ಏನ್ ತಿಳ್ಕೊಂಡಿದಿ? ಕಾರಲ್ಲೇ ಬರ್ಬೇಕಾಗಿತ್ತು, ಅದೇ ಬಸ್ ಬರಕೋದಮ್ಮ, ಕಾರಲ್ಲೇ ಬರುವೆ. ನನ್ನ ಇಷ್ಟ, ಕಾರಲ್ಲಾರೆ ಬರ್ತೀನಿ, ಬಸ್ಸಲ್ಲಾರೆ ಬರ್ತೀನಿ, ಅದಕ್ಕೂ ನಿನಗೂ ಸಂಬಂಧ ಇಲ್ಲ. ನೀನು ಮುಚ್ಕೊಂಡು ನಿಂತ್ಕೊಬಿಡು ನೀನು, ಆಯ್ತಾ? ಸರಿಯಾಗಿ ಬರ್ತದೆ ಬಾಯಿಗೆ. ಯಾರನ್ನ ಹೇಳ್ತಾರೆ ನೀನು ಮುಚ್ಕೊಂಡು ನಿಂತ್ಕೊಂತ? ಯಾರನ್ನ ಅಂತ ನಿನ್ನೆ ಅಂತ ಇರೋದು ಮುಚ್ಕೊಂಡು ನಿಂತ್ಕೊ ಅಂತ. ನಾನು ನನ್ನ ಸೀಟ್ ಇಟ್ಕೊಂಡಿರೋಳ ಕೇಳ್ತೀನಿ, ಅದಕ್ಕೂ ನಿನಗೂ ಸಂಬಂಧ ಇಲ್ಲ. ನೀನು ಬಾಯ ಮುಚ್ಕೊಂಡು ನಿಂತಿದ್ದಿ ತಾನೇ, ನಿಂತ್ಕೋ. ಜಾಸ್ತಿ ಮಾತಾಡ್ಬಿಟ್ರು ನೀನ. ಏನ್ ತಿಳ್ಕೊಂಡಿದಿ ನೀನು? ಮುಂದೆ ಸ್ಟಾಪ್ ಅಲ್ಲೇ ಇದ್ರು ನಿನ್ಗೆ ಪೊಲೀಸ್ನವ್ರು ಅಲ್ಲೇ ಇರ್ತಾರೆ, ಪೊಲೀಸ್ನವ್ರಿಗೆ ಹೇಳ್ತೀನಿ. ಯಾರು ಎದುರ್ಕೊಂಡಾರ ಇಲ್ಲಿ? ಹೋಗಿ ಹೇಳು ಹೋಗು. ನೀನ್ ಮಾತಾಡಿದ್ನಲ್ಲ, ನಾವು ಹೇಳ್ತೀವಿ ಕತೆ. ಆ ಹೆಣ್ಣು ಕೊಡು ಅಂತ ಅಳ್ತಾ ಕೂತದೆ ಪಾಪ. ಅದನ್ನ ಮಾಡ್ಬಿಟ್ಟು ಅಳ್ತಾ ಕೂತಾಳ, ಅಳ್ತಾವ. ನಾನು ಬ್ಯಾಗ ಎತ್ತಿ ಹಸ್ಬಿಟ್ಟು. ಏ ಸುಮ್ಮನಿರವ, ಯಾಕತ್ತಿ ಮಾಡ್ಬೇಕು ನೀನ್ ಯಾಕತ್ತಿ? ಏ ಮಗ ಇಳ್ಕೊಳದ. ಏನ್ ಮುಂಡ್ಯಾರು ಎಲ್ಲೆಲ್ಲ ಹೋದ್ರು ಹೊಟ್ಟೆ ಕಿಚ್ಚು. ಅವ್ವ ಮಕ್ಳು ಕಂಡ್ರೆ ಸಹಿಸಕ್ಕಿಲ್ಲ, ಸಹಿಸಕ್ಕಿಲ್ಲ, ಸಹಿಸಕ್ಕಿಲ್ಲ. ತರ್ದು ಮುಂಡ್ಯಾರು. ನೀನ್ ಮುಂಡೆ ಯಾಕಮ್ಮ? ಅದಕ್ಕಮ್ಮ ನನ್ನ ಮುಂಡೆ ಅಂದಿ? ನೀನಾಗ್ಲಾಕು, ನಿನ್ ಮಗಳಾಗ್ಲಾಕು ಮುಂಡೆ, ಅದಕ್ಕೆ ನನ್ನ ಮುಂಡೆ ಅಂದಿ? ನಮ್ಮ ಅಗ್ಗಿಗಳು ಸುದ್ದಿ ಬಂದ್ಬಿಟ್ರೆ ನೀನು ರಕ್ತ ಕುಡಿದ್ಬಿಡ್ತೀನಿ ರಕ್ತವ. ನೀನಾಗು, ನಿನ್ ಮಗಳಾಗ್ಲಾಕು, ನಿನ್ ಸೊಸೆ ಆಗ್ಲಾಕು, ನಿನ್ ಮನೇಲಿರೋರೆಲ್ಲ ಮುಂಡೆ ಆಗ್ಲಾಕು, ಅದ್ಯಾಕಂಗಂದಿ? ಮುಚ್ಚಕ ಭಯ. ನಾನು ನೋಡ್ತಾನೆ ಅವನಿ. ಏನ ನೀವು? ಏನಮ್ಮ ನೀವು? ಅಕ್ಕ, ಏನ್ ನೀನು ಮಾತಾಡ್ತಾರ ಚಂದ ನೀನು? ಏನೇನಿಂದ ಮಾತಾಡ್ತಾರ ಚಂದ? ಒಂದ್ ಸೀಟ್ಗೆ ಹಿಂಗೆಲ್ಲ ಮಾತಾಡ್ತಿದ್ಯಲ್ಲ ನೀನು. ಮಾನ ಮರ್ಯಾದೆ ಬೇಡ ನಿಂಗೊಂಚೂರು ನಿನ್ಗೆ? ಮಾನ ಮರ್ಯಾದೆಗೆ ಇರೋದು, ಇರೋದಕ್ಕೆ ನಿಂತಿರೋದು ಸೀಟ್ ಕೊಟ್ಬಿಟ್ಟು. ಇಲ್ಲಾಂದ್ರೆ ಸರಿಯಾಗಿ ಕೆಲಸ ಮಾಡಿರೋನು. ಒಬ್ಬ ಹೋಗದ ಬಾಬಾ, ಇನ್ನೇನೋ ಬತ್ತು ಸಿಟಿ ಇಳಿದ ಬಾಬಾ. ಸಿಕ್ಕನಿಲ್ಲ ಸಿಟಿ ಅಂದ್ಬಿಟ್ಟಿದ್ರೆ ಸರಿಯಾಗಿ ಮಾಡಿರೋನು. ಮುಂಡ್ಯಾರೇನ, ಚಿಂಗ್ರು ಮುಂಡ್ಯಾರೇನ, ಲೋಪರ್ ಮುಂಡ್ಯಾರೇನ, ಕಿತ್ತೋದ್ ಮುಂಡ್ಯಾರೇನ. ಥೂ, ಮಕ್ಕಳು ನೋಡು ಮಕ್ಕಳ ಅಂತ ಬಂದಿನ ನನ್ನ ಸೀಟ್ ಮೇಲೆ ಕುತ್ಕೋಬೇಕು. ನನ್ನ ಸೀಟಿನ ಮೇಲೆ ಸುಮ್ಮನೆ ಹೋಗಮ್ಮ. ಅದೇ ನಿನ್ ಸೀಟಲ್ಲ ಕತೆ, ಗೌರ್ಮೆಂಟ್ ಬಸ್ ಕತೆ. ಏನ್ ನಿಮ್ಮ ಅಪ್ಪನ ಬಸ್ ಅಲ್ಲ? ನಿಮ್ಮ ಅಪ್ಪನ ಬಸ್ಸಾ? ನಿಮ್ಮ ಅಪ್ಪನ ನಿಲ್ಸಿದ್ನ? ನಿಮ್ಮ ಅಪ್ಪನ ಬಸ್ ಅಂತ ಕೇಳ್ತಿರೋದು. ಕುತ್ಕೊಳಕ್ ಆಯ್ಕಿಲ್ಲ, ನಿಂತ್ಕೊಳಕ್ ಆಯ್ಕಿಲ್ಲ ಅಂದ್ರೆ ಹೋಗ್ಬೇಕು ಕಾರ್ ಮಾಡ್ಕೊಂಡು. ಏನು ಹೇಳ್ಬೇಕಾಗಿಲ್ಲ ನನ್ಗೆ, ಕಾರ್ ಮಾಡ್ಕೊಂಡು ಹೋಗು, ಬಸ್ ಮಾಡ್ಕೊಂಡು ಹೋಗು ಅಂತ ನನ್ನ ಇಷ್ಟ. ಮುಚ್ಕೊಂಡು ನಿಂತ್ಕೊಬಿಡು ನೀನು, ಬ್ಯಾಡ ನೀನು, ಪಾಪ ಹತ್ತಿಸ್ಬೇಡ ನನ್ಗೆ. ಬಾವ ಮುಂದುವರಿಯುವುದು. ಹಂಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ಸ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಂಗೆ ವಿಡಿಯೋ ನೋಡೋಕ್ಕೆ ಧನ್ಯವಾದಗಳು. ಎಲ್ಲರಿಗೂ ನಮಸ್ಕಾರ.